ದವಡೆ ಹಲ್ಲು, ಇದರಲ್ಲಿ 3 ದವಡೆ ಹಲ್ಲು ಇರುತ್ತೆ ಎಲ್ಲರಿಗೂ. ಅದರಲ್ಲಿ ಕೊನೆಯಲ್ಲಿರೋ ದವಡೆ ಹಲ್ಲು ತುಂಬ ಪ್ರಾಬ್ಲಮ್ ಕೊಡುತ್ತೆ. ಇದು ಏನಕ್ಕೆ ಆ ಥರ ಆಗುತ್ತೆ ಅಂದರೆ, ಅದು ಬರೋ ರೀತಿಯಲ್ಲಿ ಬೆಳವಣಿಗೆ ಟೈಮಲ್ಲಿ ಕರೆಕ್ಟಾಗಿ ಸೀದಾ ಮೇಲ್ಗಡೆ ಬಂತು ಅಂದರೆ ಆರಾಮಾಗಿರುತ್ತೆ, ಯಾವುದಕ್ಕೂ ತೊಂದರೆ ಇರಲ್ಲ. ಅದೇ ಸೊಟ್ಟ ಬಂತು ಅಂದರೆ ಮುಂದ್ಗಡೆ ಇರೋ ಹಲ್ಲಿಗೆ ತುಂಬ ತೊಂದರೆ ಆಗುತ್ತೆ. ಯಾಕಪ್ಪ ಅದು ದವಡೆ ಹಲ್ಲು ಕೊನೆಯದು ಏನಕ್ಕೆ ಅದು ಸೊಟ್ಟ ಆಗುತ್ತೆ ಅಂದರೆ ಕೆಲವು ಕಾರಣಗಳು ಬಂದು, ಒಂದು ನಮ್ಮ ದವಡೆ ಏನಿದೆ ಅದು ಜಾಗ ಜಾಸ್ತಿ ಸಿಗಲ್ಲ ಅದಕ್ಕೆ. ಸೊ ಆ ಕಮ್ಮಿ ಜಾಗ ಇರೋದ್ರಿಂದ ಕೊನೆ ಹಲ್ಲು ಮೂಳೆ ಒಳಗಡೆನೆ ಉಳ್ಕೊಂಡ್ಬಿಡುತ್ತೆ. ಇದರಿಂದ ಅದಕ್ಕೆ ಹೊರಗಡೆ ಬರೋದಕ್ಕೆ ಅಷ್ಟು ಈಸಿಯಾಗಿ ಸ್ಪೇಸ್ ಸಿಗಲ್ಲ, ಅಂದರೆ ದಾರಿ ಇರೋದಿಲ್ಲ ಅದಕ್ಕೆ. ಸೊ ಅಂಥ ಟೈಮಲ್ಲಿ ನಾವೇನು ಮಾಡ್ಬೋದು, ಅದು ತೊಂದರೆ ಕೊಡಲಿಲ್ಲ ಅಂದಾಗ ಅದ್ರ ಪಾಡಿಗೆ ಅದು ಆರಾಮಾಗಿರೋದಕ್ಕೆ ಬಿಡಬೇಕು. ಬಟ್ ಮೇಯ್ನಾಗಿ ನಾವು ಅದನ್ನು ಕ್ಲೀನಾಗಿ ಇಟ್ಕೊಳೋದಕ್ಕೆ ಟ್ರೈ ಮಾಡಬೇಕು. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಬ್ರಷಿಂಗ್ ಆಗಲಿ, ಮೌತ್ ಫ್ಲಾಸಿಂಗ್ ಆಗಲಿ, ಇಲ್ಲಾಂದರೆ ಮೌತ್ ರಿನ್ಸಿಂಗ್ ಆಗಲಿ, ಇದೆಲ್ಲ ಮಾಡಿಕೊಂಡು ಕ್ಲೀನಾಗಿ ಇಟ್ಕೊಬೇಕು. ಅದಾಗಲಿಲ್ಲ, ಅದಾದಮೇಲೂ ಅದು ತೊಂದರೆ ಕೊಡ್ತಿದೆ, ಇಲ್ಲ ಹುಳುಕಾಗಕ್ಕೆ ಸ್ಟಾರ್ಟ್ ಆಗ್ತಿದೆ, ನೋವು ಬರ್ತಿದೆ, ಮೇನು ಕಿವಿ ನೋವು ಬರುತ್ತೆ, ಇಲ್ಲ ನರಗಳು ಎಳ್ದಂಗೆ ಆಗುತ್ತೆ. ಕೊನೆ ದವಡೆ ಹಲ್ಲು ಮುಂದ್ಗಡೆ ಇರೋ ಹಲ್ಲು ಮೇಲೆ ವಾಲ್ತಿದೆ ಅಂತ ನಮಗೆ ಎಕ್ಸ್ರೇ ತೆಗೆದು ನೋಡಿದಾಗ ಗೊತ್ತಾದಾಗ ಮೊಟ್ಟ ಮೊದಲನೇ ಕೆಲಸ ನಾವು ಮಾಡಬೇಕಾಗಿರೋದು ನಮ್ಮ ಡೆಂಟಿಸ್ಟ್ ಹತ್ರ ಹೋಗಿ ಫಸ್ಟು ಅದನ್ನು ತೋರಿಸ್ಬೇಕು. ಯಾಕಂದರೆ ಅದು ಯಾವ ಥರ ತೊಂದರೆ ಕೊಡುತ್ತೆ ಅಂದರೆ ನಮ್ಗೆ ಆ ಜಾಗದಲ್ಲಿ ಕ್ಲೀನ್ ಮಾಡೋ ಅವಶ್ಯಕತೆ ತುಂಬ ಇರುತ್ತೆ, ಬಟ್ ಅದು ನಮಗೆ ಬ್ರಷ್ ಆ ರೀಜನಲ್ಲಿ ಹಾಕೋದಕ್ಕಾಗಲ್ಲ. ಅಂಥ ಸಮಯದಲ್ಲಿ ಏನಾಗುತ್ತೆ, ಎರಡು ಹಲ್ಲುಗಳ ಮಧ್ಯದಲ್ಲಿ ಊಟ ಸೇರ್ಕೊಳ್ಳುತ್ತೆ. ಊಟ ಸೇರಿಕೊಂಡು ಅದೊಂದು ಹಲ್ಲಲ್ಲ, ಅದ್ರ ಮುಂದ್ಗಡೆ ಇರೋ ಹಲ್ಲನ್ನು ತಿಂದಾಕತ್ತೆ. ಆವಾಗ ಎರಡು ಹಲ್ಲುಗಳಿಗೂ ತೊಂದರೆ ಕೊಡುತ್ತೆ. ಸೊ ಈ ಥರ ಸಮಯದಲ್ಲಿ ನಾವು ಕೊನೆ ದವಡೆ ಹಲ್ಲನ್ನು ತೆಗೆಸೋದು ಉತ್ತಮ.